ಯಾವತ್ತು ನಾವು ಏನು ಹಾವಿನ ಬಾಯಿಗೆ ಬೆರಳು ಹಾಕ್ಕೊಂಡು ನಂಗೆ ಕಚ್ಚು ಅಂತ ನಾವು ಹೇಳ್ತೀವ? ಇಲ್ಲ. ಏನೋ ಆಕಸ್ಮಿಕವಾಗಿ ನಡೀತದೆ. ಈಗ ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ರು ನಮಗೆ ಹಾವಿನ ಕಡಿತಕ್ಕೆ ಇನ್ಶೂರೆನ್ಸ್ ಕೊಡೋದಿಲ್ಲ. ಯಾಕಂದರೆ ನೀವು ಹಾವು ಹಿಡಿಯೋರೇ, ನಿಮಗೆ ಇನ್ಶೂರೆನ್ಸ್ ಕೊಡೋಕ್ಕಾಗಲ್ಲ. ಸರ್ಕಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನಾವು ಉರಗ ರಕ್ಷಕರಂದರೆ ನಾವು ಒಂದು ಥರ ನಾವು ಸೋಲ್ಜರ್ಸ್ ಇದ್ದ ಹಾಗೆ, ದೇಶ ರಕ್ಷಣೆಗೆ ಹೇಗೆ ಸೈನಿಕರು ಇರ್ತಾರೋ ಅದೇ ರೀತಿ ಯಾರ ಮನೆಗೂ ಹಾವು ಬಂದರೂ ಕೂಡ ಉರಗ ರಕ್ಷಕರನ್ನೇ ಕರೀತಾರೆ ವಿನಃ ಯಾರು ಅವರ ಬಾಡಿಗಾರ್ಡನ್ನು ಹೋಗಿ ಕರೆದು ಏನು ಹಾವು ಕೊಂಡು ಹೊರಗೆ ಬಿಟ್ಬಿಟ್ಟಪ್ಪ ಅಂತ ಅವರ ಬಾಡಿಗಾರ್ಡಲ್ಲೂ ಕರೆಯೋದಿಲ್ಲ, ಡ್ರೈವರ್ನೂ ಕರೆಯೋದಿಲ್ಲ, ವಾಚ್ಮ್ಯಾನನ್ನು ಕರೆಯೋದಿಲ್ಲ. ದಯವಿಟ್ಟು ಎಲ್ಲ ಉರಗ ರಕ್ಷಕರಿಗೆ ಒಂದು ಇನ್ಶೂರೆನ್ಸ್ ಅನ್ನೋದೇನಿದೆ ಅದೊಂದು ಕೊಡಿಸಬೇಕು ಅವರು. ಅಂದರೆ ಒಮ್ಮೆ ಹಾವಿನ ಬಗ್ಗೆ ಏನೋ ಕೇರಳದಲ್ಲಿ ಮಿಸ್ಯೂಸ್ ಆಯಿತು, ಹಾವಿನ ಬಗ್ಗೆ ಮಿಸ್ಯೂಸ್ ಆಗಿ ಅಲ್ಲಿ ಕೇರಳ ಸರ್ಕಾರ ಏನು ಮಾಡಿತ್ತು ಅಂತ ಹೇಳಿದರೆ, ಯಾರೆಲ್ಲ ರೆಸ್ಕ್ಯೂರ್ಸ್ ಇದ್ದಾರೆ, ಸ್ನೇಕ್ ರೆಸ್ಕ್ಯೂರ್ಸ್, ಅವರಿಗೆ ಒಂದು ಲೈಸೆನ್ಸ್ ಕೊಡ್ತೇವೆ ಅಂತ ಹೇಳಿಕೊಂಡು ಅವ್ರಿಗೆ ಲೈಸೆನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದನ್ನು ಸ್ವಲ್ಪ ಗಂಭೀರವಾಗಿ ತಗೊಂಡು ನಮ್ಮ ಸೌತ್ ಕೇಂದ್ರದ ಅರಣ್ಯ ಇಲಾಖೆಯವರು ಕೂಡ ಏನು ಮಾಡಿದ್ರು ಅಂದರೆ, ಅದನ್ನೊಂದು ಇವರಿಗೊಂದು ಲೈಸೆನ್ಸ್ ಥರ ಒಂದು ಕೊಟ್ಟು ಬಿಡೋಣ, ಯಾರೆಲ್ಲ ಊರಗ ರಕ್ಷಕರಿದ್ದಾರೆ ಅವರಿಗೊಂದು ಪರವಾನಗಿ, ಅದು ವರ್ಷಕ್ಕೊಂದ್ಸರಿ ನಾವು ರಿನ್ಯೂವಲ್ ಮಾಡಬೇಕು. ಆ ರೀತಿ ಅಂದರೆ ಇವರು ಏಬಲ್ ಇದ್ದಾರೆ, ಇವರು ಹಿಡಿಯೋಕ್ಕೆ ಏಬಲ್ ಇದ್ದಾರೆ, ಇವರು ಹಿಡಿಬೋದು, ಇವರು ರಕ್ಷಕರೇ ನಿಜವಾಗಿ ಕೂಡ ಅನ್ನೋ ದೃಷ್ಟಿಯಿಂದ ಅದಕ್ಕೆ ನಮಗೆ ಒಂದು ಲೈಸೆನ್ಸ್ ಥರ ಒಂದು ಕೊಟ್ಟು ಬಿಟ್ಟಿದ್ದಾರೆ. ಉರಗ ರಕ್ಷಣೆಗೆ ಇದು ಅನುಮತಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ವರ್ಷಕ್ಕೊಂದ್ಸರಿ ಇದನ್ನು ನಾವು ರಿನ್ಯೂವಲ್ ಮಾಡ್ತಾ ಇರಬೇಕು. ಏನೂ ಇಲ್ಲ, ಏನೂ ಇಲ್ಲ. ಇನ್ಶೂರೆನ್ಸ್ ಮಾಡಿಸಿದ್ರೂ ಕೂಡ ನಮಗೆ, ಈಗ ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ರೂ ನಮಗೆ ಹಾವಿನ ಕಡಿತಕ್ಕೆ ಇನ್ಶೂರೆನ್ಸ್ ಕೊಡೋದಿಲ್ಲ. ಯಾಕಂದರೆ ನೀವು ಹಾವು ಹಿಡಿಯೋರೇ, ನೀವು ನಿಮಗೆ ಇನ್ಶೂರೆನ್ಸ್ ಕೊಡೋಕ್ಕಾಗಲ್ಲ, ಹೀಗೆಲ್ಲ ಕೇಳ್ಪಟ್ಟಿದ್ದೇನೆ ನನಗೊಂದ್ಸರಿ. ಮತ್ತು ಸರ್ಕಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನಾವು ಉರಗ ರಕ್ಷಕರಂದರೆ ನಾವು ಒಂದು ಥರ ನಾವು ಸೋಲ್ಜರ್ಸ್ ಇದ್ದ ಹಾಗೆ, ದೇಶ ರಕ್ಷಣೆಗೆ ಹೇಗೆ ಸೈನಿಕರು ಇರ್ತಾರೋ ಅದೇ ರೀತಿ ಯಾರ್ದಾದ್ರೂ ಮನೆಗೆ, ಅದು ಪಾಪದವೇ ಇರಲಿ ಮಿನಿಸ್ಟರೇ ಇರಲಿ, ಬೇಕಿರೆ ಯಾರ ಮನೆಗೂ ಹಾವು ಬಂದರೂ ಕೂಡ ಉರಗ ರಕ್ಷಕರನ್ನೇ ಕರೀತಾರೆ ವಿನಃ ಯಾರು ಅವರ ಬಾಡಿಗಾರ್ಡನ್ನು ಹೋಗಿ ಕರೆದು ಏನು ಹಾವು ಕೊಂಡು ಹೊರಗೆ ಬಿಟ್ಬಿಟ್ಟಪ್ಪ ಅಂತ ಅವರ ಬಾಡಿಗಾರ್ಡಲ್ಲೂ ಕರೆಯೋದಿಲ್ಲ, ಡ್ರೈವರ್ನೂ ಕರೆಯೋದಿಲ್ಲ, ವಾಚ್ಮ್ಯಾನನ್ನು ಕರೆಯೋದಿಲ್ಲ. ಸೊ ದಯವಿಟ್ಟು ಸರ್ಕಾರಕ್ಕೆ ನನ್ನದೊಂದು ಮಾತಿನಲ್ಲಿ ಮನವಿ, ನಿಮ್ಮ ಮಾಧ್ಯಮದ ಮೂಲಕ ಒಂದು ಮನವಿ, ದಯವಿಟ್ಟು ಎಲ್ಲ ಉರಗ ರಕ್ಷಕಕ್ಕೆ ರಕ್ಷಕರಿಗೆ ಒಂದು ಏನು ಒಂದು ಇನ್ಶೂರೆನ್ಸ್ ಅನ್ನೋದೇನಿದೆ ಅದೊಂದು ಕೊಡಿಸಬೇಕು ಅವರು. ಅಂದರೆ ಅನಾಹುತ ಯಾವತ್ತೂ ಆಗೋದಿಲ್ಲ. ಯಾವತ್ತೂ ನಾವು ಏನು ಹಾವಿನ ಬಾಯಿಗೆ ಬೆರಳು ಹಾಕ್ಕೊಂಡು ನಂಗೆ ಕಚ್ಚು ಅಂತ ನಾವು ಹೇಳ್ತೀವ? ಇಲ್ಲ. ಏನೋ ಆಕಸ್ಮಿಕವಾಗಿ ನಡೀತದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ನಮಗೆ ಒಂದು ಇನ್ಶೂರೆನ್ಸ್ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡಬೇಕು ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ ನಿಮ್ಮ.